ಕೇಂದ್ರ ಸರ್ಕಾರದ ರೈತ ಹಾಗೂ ಕಾರ್ಮಿಕ ವಿರೋಧಿ ನೀತಿಗಳನ್ನು ಪ್ರತಿಭಟಿಸಿ ಜನವರಿ 23ರಿಂದ 25ರವರೆಗೆ ಸಂಸತ್ ಸದಸ್ಯರ ಕಚೇರಿ ಮುಂದೆ ಒಂದು ಹೋರಾಟ ಹಮ್ಮಿಕೋಬೇಕು ಅಂತೇಳಿ Centre of Indian Trade Union ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಇವತ್ತು ನಾವು ಬೆಳಗಾಂ ಜಿಲ್ಲೆಯಲ್ಲಿ ಎಲ್ಲ ಕಾರ್ಮಿಕ ಸಂಘಟನೆಗಳು, ಕೈಗಾರಿಕಾ ಕಾರ್ಮಿಕ ಸಂಘಟನೆ, ಆಮೇಲೆ ಯೋಜನೆಗಳಲ್ಲಿ ಕೆಲಸ ಮಾಡುವಂಥ ಸಂಘಟನೆ, ಆಮೇಲೆ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ದುಡಿಯುವಂಥ ಕಾರ್ಮಿಕರ ಸಂಘಟನೆ, ಇವರಿಗೆಲ್ಲರನ್ನೂ ಸೇರಿಸಿ ರಾಜ್ಯ ಸಮಿತಿಯ ಕರೆ ಮೇರೆಗೆ ಜನವರಿ 23ರಿಂದ 25ರವರೆಗೆ ನಾವು ಸಹ ಜಿಲ್ಲೆಯಲ್ಲಿ ಇದನ್ನು ಹೋರಾಟವನ್ನು ಯಶಸ್ವಿ ಮಾಡಲಿಕ್ಕೆ ಹೊರಟಿದ್ವಿ. ಅದರ ಭಾಗವಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈಗ ಏನು 10 ವರ್ಷಗಳ ಹಿಂದೆ, ಅಂದ್ರೆ 9.5 10 ವರ್ಷ ಸಮೀಪ ಆಯ್ತು, ಈಗ ಶ್ರಮಮೇವ ಜಯತೆ ಅನ್ನುವಂಥ ಒಂದು ಘೋಷಣೆಯೊಂದಿಗೆ ಬಂದಿರುವಂಥ ಕೇಂದ್ರದ BJP ಸರ್ಕಾರ ಇವತ್ತು ಶ್ರಮವನ್ನು ಪಡುವಂಥ ಏನು ಕಾರ್ಮಿಕರಿದ್ದಾರೆ, ಆ ಕಾರ್ಮಿಕ ಕಾನೂನುಗಳನ್ನು ಇವತ್ತು ತಿದ್ದುಪಡಿ ಮಾಡುವುದರ ಮೂಲಕ ಇವತ್ತು ಕಾರ್ಮಿಕರಿಗೆ ಸಿಗುವಂಥ ಕೆಲವು ಸೌಲಭ್ಯಗಳು ಏನಿದಾವೆ, ಆ ಸೌಲಭ್ಯ ವಂಚಿತರನ್ನಾಗಿ ಮಾಡುವಂಥ ಕಾಯ್ದೆಗಳನ್ನು ತಿದ್ದುಪಡಿ ಮಾಡ್ಯಾರ. 44 ಕೋಡ್ಗಳು ಅಂದರೆ ಸಂಹಿತೆಗಳಿರುವಂಥ ಏನು ಕಾನೂನಿತ್ತು, ಅದನ್ನು 4 ಸಂಹಿತೆಗಳನ್ನಾಗಿ ಮಾಡಿ ಇವತ್ತು ಕಾರ್ಮಿಕರನ್ನು ಬಗ್ಬಡಿಯುವಂಥ ಒಂದು ಕುತಂತ್ರ ಇವತ್ತು ಕೇಂದ್ರ ಸರ್ಕಾರ ನಡೆಸಿದೆ. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕಂತಂದ್ರೆ, ಮೊದಲಿಗೆ ಒಂದು ಯಾವುದೇ ಒಂದು ಸಣ್ಣ ಫ್ಯಾಕ್ಟ್ರಿಯಲ್ಲಿ 11 ಜನ ಇದ್ರೆ ಅಲ್ಲಿ ಕಾರ್ಮಿಕ ಕಾನೂನುಗಳು ಲಾಗು ಆಗುವಂಥ ಒಂದು ಪರಿಸ್ಥಿತಿ ಇತ್ತು. ಈಗ ಅಲ್ಲಿ ಏನೈತಿ, 44 ಜನ ಇರ್ಬೇಕನ್ನುವಂಥ ಒಂದು ಕಾಯ್ದೆ ತೆಗ್ದಾರ. ಆಮೇಲೆ ಅದಕ್ಕಿಂತ ಮೇಲಿರುವಂಥ ಒಂದು ಫ್ಯಾಕ್ಟ್ರಿ, ಉದಾಹರಣೆಗೆ ಒಂದು ಬೀಡಿ ಫ್ಯಾಕ್ಟ್ರಿ ಅಂತ ಇಟ್ಕೋರಿ ನೀವು, ಅಲ್ಲಿ 100 ಜನ ಕಾರ್ಮಿಕರು ಇದ್ರಂದ್ರೆ ಅಲ್ಲಿ ಏನೈತಿ, ಅವರಿಗೆ PF ಕೊಡಬೇಕು, ಲಾಗ್ ಬುಕ್ ಕೊಡಬೇಕು, ಗ್ರ್ಯಾಚ್ಯುಟಿ ಕೊಡ್ಬೇಕು ಅನ್ನುವಂಥ ಕಾಯ್ದೆ ಇತ್ತು. ಈಗ ಅದನ್ನ ಏನು ಮಾಡ್ಯಾರ, 300 ಜನಕ್ಕೆ ಇದನ್ನ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ಯಾರ. ಅಂದ್ರೆ ಈ ರೀತಿ ಮಾಡೋದ್ರಿಂದ ಇವತ್ತು ಕಾರ್ಮಿಕರಿಗೆ ಸಿಗುವಂಥ ಸೌಲಭ್ಯಗಳು ಕಡಿಮೆ ಆಕ್ಕವು ಅನ್ನುವಂಥದ್ದು ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಇವತ್ತು ಕಾರ್ಮಿಕರನ್ನು ಅಧೋಗತಿಗೆ ಒಯ್ಯುವಂಥ ಒಂದು ಕುತಂತ್ರ ಕೇಂದ್ರ ಸರ್ಕಾರ ಮಾಡಕತ್ತೈತಿ. ಈ ಒಂದು ಕಾರ್ಮಿಕ ವಿರೋಧಿ ನೀತಿಯನ್ನು ಪ್ರತಿಭಟಿಸಿ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಂಸದರ ಕಚೇರಿಗಳ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಂಡಿವಿ. ಈ ಹೋರಾಟದ ಭಾಗವಾಗಿ ನಾವು 3 ಕಡೆ 4 ಕಡೆ 4 ಜಾಥಾಗಳನ್ನು ಜಿಲ್ಲೆಯಲ್ಲಿ ಹೊರಡಿಸಬೇಕು ಅಂತೇಳಿ ಒಂದು ಚರ್ಚೆಯಾಗಿದೆ. ಅದರ ಭಾಗವಾಗಿ ಒಂದನೇ ಜಾಥಾ 17, 18, 19, 20 4 ದಿನ ಗೋಕಾಕ, ಬೈಲಹೊಂಗಲ, ಕಿತ್ತೂರ, ಸವದತ್ತಿ ಮತ್ತು ರಾಮದುರ್ಗ ಈ ರೀತಿ ಈ ತಾಲೂಕುಗಳಲ್ಲಿ ಒಂದು ಜಾಥಾ. ಆಮೇಲೆ ರಾಯಬಾಗ, ಅಥಣಿ ಮತ್ತು ಕಾಗವಾಡ ಈ 3 ತಾಲೂಕು ಒಳಗೊಂಡಂತ ಒಂದು ಜಾಥಾ, ಆಮೇಲೆ ಹುಕ್ಕೇರಿ, ಚಿಕ್ಕೋಡಿ, ನಿಪ್ಪಾಣಿ ಈ ಒಂದು 3 ತಾಲೂಕುಗಳನ್ನು ಒಳಗೊಂಡಂತೆ ಒಂದು ಜಾಥಾ ಮತ್ತು ಬೆಳಗಾಂ ಒಂದು ಸಪ್ರೇಟ್ ಆಗಿ ಒಂದು ಜಾಥಾ, ಬೆಳಗಾಂ ಉತ್ತರ ಮತ್ತು ಬೆಳಗಾಂ ನಗರ ಗ್ರಾಮಾಂತರ ಇದೆಲ್ಲ ಸೇರಿ ಒಂದು ಜಾಥಾ ಹೊರಡಿಸಬೇಕು ಅಂತೇಳಿ. ಜಾಥಾ ಯಾಕಪ್ಪ ಅಂತಂದ್ರೆ ಜನರನ್ನ ಜಾಗೃತರನ್ನಾಗಿ ಮಾಡುವಂತ ಕೆಲಸ ಇವತ್ತು ಕಾರ್ಮಿಕ ಸಂಘಟನೆ ಮಾಡಕತ್ತೈತಿ. ಇವತ್ತು ಧರ್ಮದ ಆಧಾರದಲ್ಲಿ, ಜಾತಿ ಆಧಾರದಲ್ಲಿ ಜನರನ್ನ, ಕಾರ್ಮಿಕರನ್ನ ಒಡೆಯುವಂತ ಏನು ಶಕ್ತಿಗಳದಾವು, ಆ ಶಕ್ತಿಗಳು ನಿಮ್ಮಲ್ಲಿನೂ ಬಂದು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನು ಒಡೆಯುವಂತ ಕೆಲಸ ಮಾಡ್ತಾರೆ. ದಯವಿಟ್ಟು ಜಾಗೃತರಾಗಿರ್ಬೇಕನ್ನುವಂತ, ಅವರನ್ನ ಜಾಗೃತರನ್ನಾಗಿ ಮಾಡುವಂತ ಮತ್ತು ಸಾರ್ವಜನಿಕರಿಗೂ ಇವತ್ತು ಜಾಗೃತರನ್ನಾಗಿ ಮಾಡುವಂತ ಕೆಲಸ ಇವತ್ತ Centre of Indian Trade Union CITU ಇವತ್ತು ಒಂದು ಕರೆ ಕೊಟ್ಟಿದೆ. ಆ ಕರೆಯ ಮೇರೆಗೆ ನಾವು ಹೋರಾಟವನ್ನ ಮಾಡ್ತೀವಿ. ಆಮೇಲೆ ಯೋಜನೆಗಳಲ್ಲಿ ಏನು ಕೆಲಸ ಮಾಡ್ತಾರೆ, ಯೋಜನೆ ಅಂದ್ರೆ ICDS, integrated child development scheme ಅಂದ್ರೆ ಸಮಗ್ರ ಬಾಲ ವಿಕಾಸ ಯೋಜನೆ. ಈ ಯೋಜನೆ ಒಳಗೆ ಕೆಲಸ ಮಾಡುವಂತ ಅಂಗನವಾಡಿಯವರು, ಸರ್ವ ಶಿಕ್ಷಣ ಅಭಿಯಾನ ಅಂದ್ರೆ ಬಿಸಿ ಊಟದ ಯೋಜನೆ, ಅದು ಒಂದು ಯೋಜನೆ. ಆಮೇಲೆ NRHM, ಆಮೇಲೆ NHM national health mission ಅಂತೇಳಿ ಅದು ಒಂದು ಯೋಜನೆ. ಆಮೇಲೆ ಆಶಾ ಅದು ಒಂದು ಯೋಜನೆ. ಹೀಗೆ ಹಲವಾರು ಯೋಜನೆಗಳಲ್ಲಿ ಇವತ್ತೇನು ಕೆಲಸ ಮಾಡಕ್ತಾರ, ಆ ಎಲ್ಲಾ ಯೋಜನೆಗಳಿಗೆ ಕೊಡುವಂತ ಅನುದಾನವನ್ನ ಇವತ್ತು 50% ಮೇಲೆ 10 ವರ್ಷ, ಕಳೆದ 10 ವರ್ಷಗಳಿಂದ ಕಡಿತ ಮಾಡ್ಕೋತ ಬಂದಾರ. ಯಾಕಂತಂದ್ರೆ ಆ ಯೋಜನೆಗಳಿಂದ ಇಡೀ ಭಾರತ ದೇಶದಲ್ಲಿರುವಂತ ಎಲ್ಲಾ ಫಲಾನುಭವಿಗಳಿಗೆ ಲಾಭ ಐತಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಅಂಗನವಾಡಿಯಲ್ಲಿರುವಂಥ 3ರಿಂದ 6 ವರ್ಷದ ಒಳಗಿನ ಮಕ್ಕಳಿಗೆ ಇವತ್ತು ಪೌಷ್ಟಿಕ ಆಹಾರ ಸಿಗಾಕ್ತೈತಿ, ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಸಿಗಾಕ್ತೈತಿ. ಈ ರೀತಿ ಯೋಜನೆಗಳಿಂದ ಜನರಿಗೆ ಬಹಳಷ್ಟು ಲಾಭಗಳದಾವು. ಈ ಲಾಭಗಳನ್ನ, ಆ ಲಾಭಗಳಿಂದ ವಂಚಿತರನ್ನಾಗಿ ಮಾಡುವಂತ ಒಂದು ಕುತಂತ್ರದಿಂದ ಇವತ್ತು ಅನುದಾನವನ್ನ ಕಡಿತ ಮಾಡಿ ಮುಂದಿನ ಒಂದು ದಿನ ಈ ಯೋಜನೆಗಳನ್ನ ಎಲ್ಲ ಬಂದ್ ಮಾಡುವಂತ ಟೋಟಲ್ ಒಂದು ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡಾಕತ್ತೈತಿ ಅನ್ನುವಂಥದ್ದು ನಮ್ಗೆ ಕಂಡು ಬಂದೈತಿ. ಯಾಕಂದ್ರೆ ಈ ಅನುದಾನ ಕಡಿತ ಮಾಡಾಕ್ತಾರೆ ಅನ್ನುವಂಥದ್ದು. ಅದೇ ನಿಟ್ಟಿನಲ್ಲಿ ಈ ಕಾರ್ಮಿಕ ಕಾನೂನುಗಳ ಬಗ್ಗೆ ಎಲ್ಲ ಹೇಳಿನಿ. ಅದೇ ರೀತಿ ರೈತರು ಬೆಳೆದಂತ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿ ಆವಾಗಲೇ ಘೋಷಣೆ ಮಾಡಿದ್ರು. ಆಮೇಲೆ ಒಂದು ವರದಿಯನ್ನ, ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡ್ತೀವಿ ಅಂತನೂ ಹೇಳಿದ್ರು. ಆ ಜಾರಿ ಮಾಡ್ರಿ ಅಂತೇಳಿ ಹೇಳಿದ್ದಕ್ಕ ಉಲ್ಟಾ ಅಫಿಡೇಟ್ ಹಾಕಿದ್ರು ಅವ್ರು ಸುಪ್ರೀಂ ಕೋರ್ಟಿಗೆ, ನಾವು ಮಾಡಕ್ ಆಗುದಿಲ್ಲ ಅಂತಂದ್ರೆ. ಅಂದ್ರೆ ಈ ದೇಶಕ್ಕೆ ಅನ್ನ ನೀಡುತ್ತಿರುವಂತ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆನೂ ಸಹ ಇವತ್ತ ಕೊಡ್ಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ಏನೈತಿ, ಈ ರೈತ ಕಾರ್ಮಿಕ ವಿರೋಧಿ ನೀತಿಗಳನ್ನ ಇವತ್ತು ವಿರೋಧಿಸಿ ನಾವು ಹೋರಾಟ ಹಮ್ಮಿಕೊಂಡಿವಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ. ಅದೇ ರೀತಿ ಜಾತಿ ರಾಜಕಾರಣವನ್ನ ಮಾಡಬೇಡ್ರಿ ಅನ್ನುವಂಥದ್ದು ನೋಡ್ರಿ. ಮೊನ್ನೆ ಜಾತಿ ಆಧಾರದಲ್ಲಿ ಕಲ್ಕಡ ಪ್ರಭಾಕರ ಭಟ್ ಅಂತ ಹೇಳಿ ಮೊನ್ನೆ ಮುಸ್ಲಿಮ್ಸರಿಗೆ ಬಹಳಷ್ಟು ಗಂಡಗಳು ಅಂತ ಹೇಳಿ ಹೇಳಿದ್ರು. ನರೇಂದ್ರ ಮೋದಿ ಅವ್ರು ಬಂದ್ಮ್ಯಾಗ ಒಬ್ಬನೇ ಗಂಡ ಅಂತ ಹೇಳಿ. ಅಂದ್ರೆ ಈ ರೀತಿ ಒಂದ ಜಾತಿ ಆತು, ಜಾತಿ ಅಂದ್ಕೊಳ್ಳಿ, ನಾನು ಒಬ್ಬ ಮುಸ್ಲಿಂ ಅಂತೇಳಿ ಹೇಳಾಕತ್ತಿಲ್ಲ, ನಾನು ಒಬ್ಬ ಭಾರತೀಯ, ನನಗೇನು ಜಾತಿ ಇಲ್ಲ. ಆ ಜಾತಿ ಆಧಾರದಲ್ಲಿ ಒಬ್ಬ ಹೆಣ್ಮಗಳನ್ನ ಹೀಯಾಳಿಸುವಂಥದ್ದು ಏನಿದೆಯಲ್ಲ, ಈ ಒಂದು ಜಾತಿ ಆಧಾರಿತ ರಾಜಕಾರಣವನ್ನ ಮಾಡಬೇಡ್ರಿ ಅನ್ನುವಂಥದ್ದು, ಮತ್ತು ಆ ಜಾತಿ ರಾಜಕಾರಣ ಮಾಡುವಂಥವ್ರಿಗೆ ನೀವು ಸರಿಯಾಗಿ ಎಚ್ಚರಿಕೆ ಕೊಡ್ಬೇಕನ್ನುವಂಥ ಜಾಗೃತವನ್ನ ಜನರಿಗೆ ಮಾಡೋ ಸಲುವಾಗಿ ಇವತ್ತು ನಾವು ಜಾಥಾಗಳನ್ನು ಸಹ ಇವತ್ತು ಮಾಡತ್ತೀವಿ. ಇವತ್ತು ನಿಮಗೆಲ್ಲರಿಗೂ ಗೊತ್ತೈತಿ, ರಾಮ ಮಂದಿರವನ್ನ ಆದ್ರೂ ಮಾಡ್ಲಿ, ನಮಗೆ ರಾಮ ಬೇಕು. ಆದ್ರೆ ನಾ ಹೇಳುವುದೇನಂದ್ರೆ, ಮೋದಿಜಿ ಅವರಿಗೆ ನಾವು ಕೇಳೋದೇನಂದ್ರೆ, ಮೋದಿಜಿ ಮೇರೆ ಕೋ ರಾಮ್ ಬಿ ಚಾಹಿಯೆ ಕಾಮ್ ಬಿ ಚಾಹಿಯೆ ಅಂದ್ರೆ ಇವತ್ತು ನಿರುದ್ಯೋಗ ತಾಂಡವಾಡ್ತಾ ಇದೆ. ಆ ನಿರುದ್ಯೋಗ ಯುವಕರಿಗೆ ಕಾಮ್ ಬಿ ಚಾಹಿಯೆ ಅವ್ರ ರಾಮ್ ಬಿ ಚಾಹಿಯೆ, ರಾಮ್ನು ಬೇಕು, ರಹೀಮ್ನು ಬೇಕು, ಕೆಲಸನೂ ಬೇಕು. ಇವತ್ತು ನಿರುದ್ಯೋಗ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಹೇಳಿದಂತ ಪ್ರಧಾನಮಂತ್ರಿಗಳು ಇವತ್ತು 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿಲ್ಲ. ಇವತ್ತು ನಿರುದ್ಯೋಗ ತಾಂಡವಾಡ್ತಾ ಇದೆ. ಟೋಟಲ್ ಆಗಿ ಹೇಳ್ಬೇಕಂತಂದ್ರೆ ಇವತ್ತ ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡ್ಯಾರ, ಭೂ ಕಾಯ್ದೆಗಳನ್ನ ತಿದ್ದುಪಡಿ ಮಾಡ್ಯಾರ, ವಿದ್ಯುತ್ ಕಾಯ್ದೆಯನ್ನ ತಿದ್ದುಪಡಿ ಮಾಡ್ಯಾರ. ಟೋಟಲ್ ಆಗಿ ಖಾಸಗೀಕರಣ, ಸಾರ್ವಜನಿಕ ವಲಯಗಳನ್ನು ಎಲ್ಲಾನು ಖಾಸಗೀಕರಣ ಮಾಡಾಕ್ತಾರೆ. ರೈಲ್ವೆ ಖಾಸಗೀಕರಣ, ಬ್ಯಾಂಕ್ ಖಾಸಗೀಕರಣ, LIC ಖಾಸಗೀಕರಣ, ಈಗ ರಕ್ಷಣಾ ಖಾತೆನೂ ಇವತ್ತ ಖಾಸಗೀಕರಣ ಮಾಡಾಕ್ತಾರೆ. ಏರೋಪ್ಲೇನ್ ಸ್ಟೇಷನ್ಗಳನ್ನು ಸಹ ಇವತ್ತು ಖಾಸಗೀಕರಣ ಮಾಡಾಕ್ತಾರೆ. ಈ ಖಾಸಗೀಕರಣ ಮಾಡಿ ಟೋಟಲ್ ಆಗಿ ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡುವಂತ ಈ ಬಿಜೆಪಿ ಕೇಂದ್ರದ ಬಿಜೆಪಿ ಸರ್ಕಾರದ ನೀತಿಗಳ ವಿರುದ್ಧ ನಾವು ಬರುವಂತ ಜನವರಿ 23ರಿಂದ 25ರವರೆಗೆ ನಾವು ಒಂದು ಪ್ರತಿಭಟನೆ ಕಾರ್ಯಕ್ರಮ ಮಾಡ್ತೀವಿ. ಇದರ ಭಾಗವಾಗಿ ನಾವು ಬೆಳಗಾಂ ಜಿಲ್ಲಾದಿಂದ 10 ಲಕ್ಷ ಸಹಿ ಸಂಗ್ರಹ ಚಳವಳಿಯನ್ನ ಮಾಡಾಕತ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ 2 ಕೋಟಿ ಸಹಿ ಸಂಗ್ರಹವನ್ನ ನಾವು ಗುರಿ ಇಟ್ಕೊಂಡಿವಿ. ಅದರ ಭಾಗವಾಗಿ ನಾವು ಬೆಳಗಾಂ ಜಿಲ್ಲೆಯಲ್ಲಿ 10 ಲಕ್ಷ ಸಹಿ ಸಂಗ್ರಹವನ್ನು ಮಾಡುವುದರ ಮೂಲಕ ಇವತ್ತು ನಾವು ಮೋದಿಯವರಿಗೆ ಈ ರೀತಿ ಖಾಸಗೀಕರಣ ಮಾಡುವಂಥದ್ದು ನಡೆಯುವುದಿಲ್ಲ, ಖಾಸಗೀಕರಣ ಕೈ ಬಿಡಬೇಕು, ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿದಂಥ ಆದೇಶ ವಾಪಸ್ ತಗೋಬೇಕು, ಆಮೇಲೆ ರೈತ ಕಾಯ್ದೆಗಳನ್ನು ವಾಪಸ್ ತಗೋದ ಹೆಸರಿಗೆ ಮಾತ್ರ ವಾಪಸ್ ತಗೊಂಡಾರ, ಆದ್ರೆ ಇಡೀ ಕರ್ನಾಟಕ ಎಲ್ಲ ರಾಜ್ಯಗಳ ಮೇಲೆ ಒತ್ತಡ ಹೇರಿ ಅದೇ ಒಂದು ಕಾಯ್ದೆಯನ್ನ ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅದನ್ನು ಜಾರಿ ಮಾಡಲಿಕ್ಕೆ ಹೋಗಬೇಡ್ರಿ, ವಿದ್ಯುತ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ರೆ ಅದನ್ನು ವಾಪಸ್ ತಗೋರಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾವು ಚಳವಳಿಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.